RD 45 LGP 2023 ದಿನಾಂಕ 1-12-2023ರ ಸುತ್ತೋಲೆಯಂತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವಿಶೇಷವಾಗಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ DK Shivakumar ಅವರು, ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು, ವಿಶೇಷವಾಗಿ ಯಾರು 20-30 ವರ್ಷಗಳಿಂದ ಜಮೀನು ಸಾಗುವಳಿ ಮಾಡ್ತಾಯಿದ್ರು ಅಂಥವರಿಗೆ ಸಾಗುವಳಿ ಪತ್ರ ಕೊಡಬೇಕು ಅಂಥೇಳಿ ಒಂದು ವಿಶೇಷ ಆಪನ್ನು ತಯಾರು ಮಾಡಿ ಇವತ್ತು ಸುತ್ತೋಲೆಯಲ್ಲಿ ಹೊರಡಿಸಿ ಎಲ್ಲ ತಾಲೂಕುಗಳಿಗೆ ಆಯಾ ತಾಲೂಕಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಸಮಿತಿಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ತಹಸೀಲ್ದಾರ್ ಅವರು ಮತ್ತು ಸರ್ಕಾರದ ನೇಮಕವಾಗಿರ್ತಕ್ಕಂಥ 3 ಜನ ಸದಸ್ಯರುಗಳೊಳಗೊಂಡಂತೆ ಈ ಸಮಿತಿಗಳಲ್ಲಿ ತೀರ್ಮಾನ ಮಾಡಲಿಕ್ಕೆ ಇವತ್ತು ಅಧಿಕಾರ ಕೊಟ್ಟಿದೆ. ಇದರ ಅನ್ವಯ ಈ ದಿನ ದರಖಾಸ್ತು ಭೂ ಮಂಜೂರಾತಿ ಸಮಿತಿಯ ಸಭೆಯನ್ನು ನಡೆಸಲಾಗಿ ಸಭೆಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಹದೇವಪ್ಪನವರು, ಗೋವಿಂದಪ್ಪನವರು, ಚಂದ್ರಕಲಾ ಮೇಡಮ್ ಅವರು, ತಹಸೀಲ್ದಾರ್ ಆಗಿರ್ತಕ್ಕಂಥ ಸುಜಾತಾರವರು, ಗ್ರೇಡ್ 2 ತಹಸೀಲ್ದಾರ್ ನಮ್ಮ ಗಾಯತ್ರಿಯವರು ಮತ್ತು ಕೋಲಾರಿನ ಗ್ರೇಡ್ 2 ತಹಸೀಲ್ದಾರ್ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಹಾಜರಿದ್ದು ಒಟ್ಟು 39 ಕಡತಗಳನ್ನು ಮಂಜೂರು ಮಾಡಲಿಕ್ಕೆ ಪ್ರಸ್ತಾವನೆ ಸಮಿತಿ ಮುಂದೆ ಬಂದವು. ಕೆಲವು ಕಡತಗಳಲ್ಲಿ ಇನ್ನೂ ಕೆಲವು ಲೋಪದೋಷ ಇದ್ದಿದ್ದರಿಂದ ಇವತ್ತು ನಾವು 16 ಕಡತಗಳನ್ನು ಮಂಜೂರು ಮಾಡಿ 16 ಜನ ರೈತರಿಗೆ ಜಮೀನುಗಳನ್ನು ಇವತ್ತು ನಾವು ಮಂಜೂರು ಮಾಡಿಕೊಟ್ಟಿದ್ದೇವೆ. ಇನ್ನು ಉಳಿದ ಕಡತಗಳ ಬಗ್ಗೆ ಮತ್ತೆ ಒಂದು ವಾರದಲ್ಲಿ ಸಭೆ ಕರೆದು ಆ ಒಂದು ವಾರದಲ್ಲಿ ಸಂಪೂರ್ಣವಾಗಿ ಎಲ್ಲರೂ ಕೂಡ ಅರ್ಹ ಫಲಾನುಭವಿಗಳಿಗೆ ಜಮೀನನ್ನು ಮಂಜೂರು ಮಾಡಿಸ್ಕೊಡ್ತೀವಿ. ಸರ್ಕಾರ ಭಾಳ ಇವತ್ತು ಬಹಳ ಸೂಕ್ಷ್ಮವಾಗಿ, ನಿಖರವಾಗಿ, ಯಾವುದೇ ರೀತಿಯ ಲೋಪಗಳಾಗಬಾರ್ದು ಅಂತೇಳಿ ಒಂದು ಆ್ಯಪನ್ನು ತಯಾರು ಮಾಡಿದ್ದಾರೆ ಇವತ್ತು. ಇದು ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಮೊದಲನೇ ಬಾರಿ. ಯಾಕಂದರೆ ಜಮೀನು ಮಂಜೂರಾದಮೇಲೆ ಮತ್ತೆ ಖಾತೆ ಆಗೋದಿಲ್ಲ, ಪೋಡಿ ಆಗೋದಿಲ್ಲ, ಸರ್ವೆ ಆಗೋದಿಲ್ಲ, ಪಾಣಿ ಬರೋದಿಲ್ಲ ಅಂತೇಳಿ ಬಹಳಷ್ಟು ರೈತರು ಕೂಡ ಸುಮಾರು 20-30 ವರ್ಷಗಳಿಂದ ಆ ದೂರುಗಳು ಕೊಡ್ತಾ ಬಂದರು. ಅದಕ್ಕೆ ಇವತ್ತು ಏನು ಮಾಡಿದ್ವಿ ನಾವು, ಮೊದಲನೇದಾಗಿ VA village ಅಕೌಂಟೆಂಟ್ಗೆ ಸ್ಪಾಟಿಗೆ ಬರ್ತಾರೆ ಸರ್ವೆ ಒಟ್ಟಿಗೆ. ಆ ಸ್ಪಾಟಲ್ಲಿ ನಮ್ಮ ಡಿಜಿಟಲ್ ಕ್ಯಾಮ್ರಾ ಇಟ್ಬಿಟ್ಟು ಅವರು ಎಷ್ಟು ಸ್ವಾಧೀನ ಇರ್ತಾರೆ ಅಷ್ಟಕ್ಕೆ ಸ್ಕೆಚ್ಚನ್ನು ಆ ಸ್ಥಳದಲ್ಲೇ ತಯಾರು ಮಾಡ್ತಾರೆ. ಅದಾದ ನಂತರ ವೆರಿಫಿಕೇಷನ್ಗೆ RIಗೆ ಬರ್ತದೆ. RI check list ತೆಗೆದು ಮತ್ತು RIದ ವೆರಿಫಿಕೇಷನ್ ಆಗಿ ಡೆಪ್ಯೂಟಿ ತಹಸೀಲ್ದಾರ್ಗೆ ಹೋಗ್ತದೆ. ಡೆಪ್ಯೂಟಿ ತಹಸೀಲ್ದಾರಿಂದ ಮತ್ತು ತಹಸೀಲ್ದಾರ್ ರೆಕಮೆಂಡೇಷನ್ ಮಾಡ್ತಾರೆ. ತಹಸೀಲ್ದಾರ್ ಮಾಡಿದ್ಮೇಲೆ ನಮ್ಮ ಕಮಿಟಿಗೆ ಬರ್ತದೆ. ನಮ್ಮ ಕಮಿಟಿಲಿ ನಾವು ಮೂವ್ ಮಾಡಿದ್ಮೇಲೆ ಮತ್ತೆ ಕೇಸ್ ವರ್ಕರ್ಗೆ ಹೋಗ್ತದೆ. ಮತ್ತು ಕೇಸ್ ವರ್ಕರಿಂದ ಸರ್ವೆ ಇಲಾಖೆಗೆ ಹೋಗಿ ಮೋಜಣಿ ಆಗಿಬಿಡುತ್ತೆ. ಮೋಜಣಿ ಆಗಿ ಮತ್ತೆ ಕಮಿಟಿ ಅಪ್ರೂವಲ್ ವೆರಿಫಿಕೇಷನ್ಸ್ಗೆ ನಮ್ಮಲ್ಲಿ ಬರ್ತದೆ. ಆಮೇಲೆ ಈ TCCW ಅಂತೇಳಿ ಜನ್ರೇಷನ್ ಮಾಡಿ ನಾವು ಪಾಣಿ ಮಾಡಲಿಕ್ಕೆ ಭೂಮಿ ಕಳಿಸ್ಬಿಡ್ತೀವಿ. ಆ ಭೂಮಿಯಲ್ಲಿ ಮುಟೇಷನ್ ಪೋಡಿ ಆಗಿ ಆಮೇಲೆ ಸರ್ವೆ ಮೋಜಣಿ ಪೂರ್ತಿ ಆದ ನಂತರ ಮತ್ತೆ ಇದು ನಿಮಗೆ ಆನ್ಲೈನ್ ಪೇಮೆಂಟಿಗೆ ಬರ್ತದೆ. ಎಷ್ಟು ಅಮೌಂಟ್ ಕಟ್ಟಬೇಕು ನೀವು ಅಂತ. ಅಷ್ಟು ಅಮೌಂಟ್ ಕಟ್ಟಿದ ತಕ್ಷಣ ತಹಸೀಲ್ದಾರ್ ಅವರು ಯಾವುದೇ ಸೈನ್ ಹಾಕೋದಿಲ್ಲ, ಡಿಜಿಟಲ್ ಸೈನ್. ಆ ಸೈನ್ ಆದಮೇಲೆ ನಾವು ತಾಲೂಕು ಆಫೀಸಲ್ಲಿ, ಆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬಂದು ತಹಸೀಲ್ದಾರ್ ಸಬ್ ರಿಜಿಸ್ಟರ್ದಲ್ಲಿ ಆ ಯಾರು ಫಲಾನುಭವಿ ಇರ್ತಾರೆ ಅವನಿಗೆ ರಿಜಿಸ್ಟರ್ ಮಾಡಿಸ್ಕೊಟ್ಬಿಡ್ತೀವಿ. ಅಲ್ಲಿಗೆ ಅವನಿಗೆ ರಿಜಿಸ್ಟ್ರೇಷನ್ ಆಯಿತು, ಖಾತೆ ಬಂದ್ಬಿಡ್ತು, ಪೋಡಿ ಆಗೋಯ್ತು, ಸರ್ವೆ ಆಗೋಯ್ತು. ಇದು ಒಂದು ಸರಿ ಆಗ್ಬಿಟ್ರೆ ಅವನು ಮತ್ತೆ ತಾಲೂಕು ಆಫೀಸಿಗೆ ಜೀವನ ಪರ್ಯಂತ ಬಂದು ಅಲಿಯೋಂಗಿಲ್ಲ. ಇದು ಹೊಸ ಸಿಸ್ಟಮ್. ಆದ್ದರಿಂದ ನಾವು ಕೂಡ ಬಹಳ ಸೂಕ್ಷ್ಮವಾಗಿ ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಲ್ಲೂ ಕೂಡ ರೈತರು ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ವಿದ್ಯಾರ್ಥಿಗಳು ಎಚ್ಚರಿಕೆ ತಗೊಂಡು ಇವತ್ತು ನೋಡಿ ಎಲ್ಲ ಕಂಪ್ಯೂಟರ್ಲೇ ಹೋಗ್ತಾ ಇರುತ್ತೆ. ಮೊದಲು ತೀರ್ಮಾನಗಳನ್ನು ನಾವು ಬುಕ್ಕಲ್ಲಿ ಮಾಡ್ತಾ ಇದ್ದೀವಿ, ಇವತ್ತಾಗೋದಿಲ್ಲ. ಎಲ್ಲ ಕಂಪ್ಯೂಟ್ರಲ್ಲಿ ಏನು ತೀರ್ಮಾನ ತಗೊಂಡ್ರು ಎಂಟ್ರಿ ಆಗ್ತದೆ. ಎಷ್ಟು ಮೆಂಬರ್ಸ್ ಇದು ಹಾಜರಾಗಿದ್ರು ಎಂಟ್ರಿ ಆಗ್ತದೆ, ಯಾರೆಲ್ಲ ಇದ್ದೀವಿ ಎಂಟ್ರಿ ಆಗ್ತದೆ. ಇವು ಭಾಳ ಪಾರದರ್ಶಕವಾಗಿ ನಿಜವಾಗ್ಲೂ ಕೂಡ ಯಾರು ಜಮೀನನ್ನು ಮಾಡ್ತಾ ಇದ್ದಾರೆ ಅವರು ಜಮೀನು ಕೂಡ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಪ್ರಾರಂಭ ಮಾಡಿದ್ದೀವಿ. ಸೊ ಇವತ್ತಿಂದ ಪ್ರತಿ 15 ದಿವಸಕ್ಕೊಮ್ಮೆ ಸಭೆ ಕರೆದು ಆದಷ್ಟು ಬೇಗ ಎಲ್ಲ ಫಲಾನುಭವಿಗಳು ಕೂಡ ಯಾರ್ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಎಲ್ಲರೂ ಕೂಡ ಜಮೀನು ಮಂಜೂರು ಮಾಡಿ, ಖಾತೆ ಮಾಡಿಸಿ, ಪೋಡಿ ಮಾಡಿ, ರಿಜಿಸ್ಟ್ರೇಷನ್ ಮಾಡಿಸಿ ಅವ್ರು ಕೊಟ್ಬಿಡ್ತೀವಿ. ಇದು ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಈ ಆ್ಯಪನ್ನು ನಾವು ಮಾಡ್ತಾಯಿದ್ದೀವಿ. ಬಹುಶಃ ಇದರಿಂದ ರೈತರಿಗೆ ಒಳ್ಳೆಯ ಅನುಕೂಲ ಆಗುತ್ತೆ ಅಂತ ನಾನಾದರೂ ಭಾವಿಸ್ತಾ, ಇದರೊಟ್ಟಿಗೆ ಸಮಯ ಉಳಿತಾಯ ಆಗ್ತದೆ, ಅಧಿಕಾರಿಗಳ ಸಮಯ ಉಳಿತಾಯ ಆಗ್ತದೆ, ರೈತರು ಕಚೇರಿ ಅಲೆಯೋದು ತಪ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಸಭೆಯಲ್ಲಿ ನಾವು ಅನೇಕ ಕಡತಗಳನ್ನು ಇವತ್ತು ಮಂಜೂರು ಮಾಡಿದ್ದೇವೆ. ಉಳಿದ ಕಡತಗಳನ್ನು ಕೂಡ ಮತ್ತೆ ಒಂದು ವಾರ 10 ದಿವಸದಲ್ಲಿ ವಿಲಯ ಮಾಡಿ ಸಮರ್ಪಕ ಇರ್ತಕ್ಕಂಥ ಕಡತಗಳನ್ನು ಯಾವುದೇ ಆಸೆ ಅಂಶಗಳಿಲ್ಲದೆ ರೈತರಿಗೆ ಜಮೀನನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.